ಕುಂಭಮೇಳದಲ್ಲಿ ಕಾಲ್ತುಳಿತ ಆದಮೇಲೆ ಎಚ್ಚೆತ್ತುಕೊಂಡಿದೆ ಉತ್ತರ ಪ್ರದೇಶದ ಸರ್ಕಾರ. ವಾಹನಗಳು ಹಾಗೂ ಭಕ್ತರ ನಿಯಂತ್ರಣಕ್ಕೋಸ್ಕರವಾಗಿ ಮತ್ತಷ್ಟು ಬಿಗಿಯಾದ ಕ್ರಮಗಳನ್ನು ಜಾರಿ ಮಾಡ್ತಾ ಇದೆ ಅಲ್ಲಿನ ಸರ್ಕಾರ. ಕುಂಭಮೇಳದ ಪ್ರದೇಶದಲ್ಲಿ ಸಂಪೂರ್ಣ ವಾಹನರಹಿತ ವಲಯವನ್ನು ಘೋಷಣೆ ಮಾಡಲಾಗಿದೆ. ಅಲ್ಲಿ ಕುಂಭಮೇಳ ಪ್ರದೇಶ ಇದೆಯಲ್ಲ, ವಾಹನರಹಿತ ವಲಯವನ್ನು ಘೋಷಣೆ ಮಾಡಲಾಗಿದೆ. ಇಲ್ಲಿ ಯಾರು ಬರೋದು, ವಾಹನಗಳು ನಿಲ್ಲಿಸೋದು, ಅದು ಇದು ಆಗಬಾರ್ದು ಅಂತ. ಯಾವುದೇ ವಾಹನಗಳು ಕುಂಭಮೇಳ ನಡೆಯುವಂತಹ ಪ್ರದೇಶಕ್ಕೆ ಬರುವಂತಿಲ್ಲ. ಪ್ರಯಾಗರಾಜ್ ಜಿಲ್ಲೆ ಗಡಿಯಲ್ಲಿಯೇ ವಾಹನದ ಪಾರ್ಕಿಂಗ್ ವ್ಯವಸ್ಥೆಯನ್ನು ಮಾಡಲಾಗಿದೆ. ಅಲ್ಲಿ ಜಿಲ್ಲೆ ಗಡಿ ಬರುತ್ತಲ್ಲ, ಅಲ್ಲೇ ನಿಲ್ಲಿಸಬೇಕು, ಅಲ್ಲಿಂದ ನಡ್ಕೊಂಡೇ ಹೋಗಬೇಕು. ಕುಂಭಮೇಳಕ್ಕೆ ಯಾರಾದರೂ ಹೋಗುವವರಿದ್ದರೆ ಹತ್ತು ಕಿಲೋಮೀಟರ್, ಹನ್ನೆರಡು ಕಿಲೋಮೀಟರ್, ಆರು ಕಿಲೋಮೀಟರ್, ಏಳು ಕಿಲೋಮೀಟರ್ ನಡೆಯುವುದು ಒಂದು ವಿಷಯನೇ ಆಗಬಾರದು. ನನ್ನ ಕಾಲು ಅಷ್ಟು ಗಟ್ಟಿ ಇದೆ ಅಂದರೆ ಕಾರ್ ನಂಬ್ಕೊಂಡು ಹೋಗಬೇಡಿ ಅಲ್ಲಿಗೆ, ಕಾಲು ನಂಬ್ಕೊಂಡು ಹೋಗಿ. ಕಾಲು ನಂಬ್ಕೊಂಡು ಹೋದರೆ ಮಾತ್ರ ನಿಮಗೆ ಕುಂಭಮೇಳ ಎಲ್ಲೋ ಇರುತ್ತೆ. ನಡ್ಕೊಂಡು ಎಲ್ಲ ಎಲ್ಲರೂ ಪ್ರತಿಯೊಬ್ಬ ಮನುಷ್ಯ, ಈಗ ಫಾರ್ ಎಕ್ಸಾಂಪಲ್ ಹತ್ತು ಕೋಟಿ ಜನ ಬಂದಿದ್ದಾರೆ ಅಂತ ಅಂದ್ಕೊಳ್ಳೋಣ ನಾವು. ಹತ್ತು ಕೋಟಿ ಜನ ಅಂತ ಹೇಳ್ತಾರೆ ಒಂದೊಂದು ದಿನ, ಅಥವಾ ಅವ್ರು ಕೆಲವು ಕೆಲವೊಮ್ಮೆ ನಾಲ್ಕು ಕೋಟಿ ಜನ ಅಂತ ಹೇಳ್ತಾರೆ. ನಾಲ್ಕು ಕೋಟಿ ಜನ ನಾಲ್ಕು ಕೋಟಿ ಗಾಡಿ ತಂದುಬಿಟ್ರು ಅಂತ ಅಂದ್ಕೊಳ್ಳಿ, ಟೂ ವೀಲರೋ ಕಾರೋ ಏನಾದರೂ ಆಗಲಿ. ನಾಲ್ಕು ಕೋಟಿ ಜನಕ್ಕೆ ನಾಲ್ಕು ಕೋಟಿ ಗಾಡಿಗಳಾಗ್ಬಿಟ್ರೆ ಗತಿ ಏನು? ಹತ್ತು ಕೋಟಿ ಜನಕ್ಕೆ ಹತ್ತು ಕೋಟಿ ಗಾಡಿಗಳಾಗ್ಬಿಟ್ರೆ ಎಲ್ಲಿ ತರೋಣ, ಅಷ್ಟು ಜಾಗ ಎಲ್ಲಿ ತರೋಣ? ಹಾಗಾಗಿ ಅಲ್ಲಿ ತಂದಾಗ ಎಲ್ರಿಗೂ ಏನು ಗಂಗಾ ನದಿಯಲ್ಲಿ ಪಕ್ಕದಲ್ಲೇ ನಿಲ್ಲಿಸ್ಬೇಕು ಗಾಡಿನ ಎಲ್ಲರೂ. ಪಕ್ಕದಲ್ಲಿ ನದಿ ಇದ್ದರೆ ಅಲ್ಲಿ ನಿಲ್ಲಿಸ್ಬಿಟ್ಟು ಸ್ನಾನ ಮಾಡ್ಕೊಂಡು ಮತ್ತೆ ಕಾರಿಗೆ ಬಂದ್ಬಿಡೋ ರೀತಿಯಲ್ಲಿ ಇಲ್ಲಿಂದ ಆಲೋಚನೆಗಳು ಈ ಥರ ಇದ್ದರೆ ಚೆನ್ನಾಗಿರುತ್ತಲ್ವಾ ಅಂತ ವ್ಯವಸ್ಥೆ ಹಾಗೆ ಮಾಡಲಿಕ್ಕೆ ಆಗತ್ತಾ? ಹನ್ನೆರಡು ಕಿಲೋಮೀಟ್ರು ಹದಿನೈದು ಕಿಲೋಮೀಟ್ರು ಗಂಗಾ ನದಿಲಿ ಸ್ನಾನಕ್ಕೋಸ್ಕರ ಒಂದು ವಿಷಯವೇ ಅಲ್ಲ. ತ್ರಿವೇಣಿ ಸಂಗಮದ ಬಳಿಯಲ್ಲಿ ಒಂದು ವಿಷಯನೇ ಅಲ್ಲ ಅದು. ಕೋಟಿಗಟ್ಟಲೆ ಜನ ನಿಮಗೆ ಕ್ಯೂ ಬರಬೇಕಲ್ರಿ, ಅವರವ್ರ ಸರದಿ ಬರಬೇಕು, ಸ್ನಾನ ಮಾಡಬೇಕಾಗತ್ತಲ್ಲಿ. ಸೊ ಹಾಗಾಗಿ ಪ್ರಯಾಗರಾಜ್ ಜಿಲ್ಲೆಯ ಗಡಿಯಲ್ಲಿಯೇ ವಾಹನದ ಪಾರ್ಕಿಂಗ್ನ ವ್ಯವಸ್ಥೆಯನ್ನು ಮಾಡಲಾಗಿದೆ. ಕುಂಭಮೇಳದಲ್ಲಿ V V I P pass culture, pass ಸಂಸ್ಕೃತಿ ಇತ್ತಲ್ಲ, ಇದಕ್ಕೆ ತಿಲಾಂಜಲಿ ಹಾಡಲಾಗಿದೆ. ಅದೇ ಕಾರಣಕ್ಕೂ ವಿ ವಿ ಐ ಪಿ ಅವ್ರ ಎಂಟ್ರಿ ಇದ್ದಾಗ ಬೇರೆಯವ್ರನ್ನ ತಡೆಯೋದು, ನಿಲ್ಲಿಸೋದು, ನೀವು ಹೋಗಬೇಡಿ ಅಂತ ಹೇಳೋದು, ಅವ್ರು ಕಾದೇ ಇರೋದು, ಇನ್ನೆಲ್ಲ ವಿ ವಿ ಐ ಪಿಗಳು ಬರ್ತಾರೆ, ಅವ್ರಿಗೆ ಮಾತ್ರ ಅವಕಾಶ ಕಲ್ಪಿಸೋದಾದಾಗ ಜನಗಳು ಕಾದು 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 ಏನು ಮಾಡಿಬಿಡ್ತಾರೆ, ಅವ್ರಿಗೆ ಇನ್ನೂ ಕಾಯುವಂಥ ತಾಳ್ಮೆ ಉಳ್ಕೊಳ್ಳಲ್ಲ, ನುಗ್ಗಿಬಿಡ್ತಾರೆ. ಅವಾಗ ಈ ಪ್ರಯಾಗ್ ನೆನ್ನೆ ನಸುಕಿನ ಒಂದು ದುರ್ಘಟನೆಗೂ ಕೂಡ ಇದೇ ಕಾರಣ ಅಲ್ವೇ? ಮೂರು ಗಂಟೆಗೆ ಸ್ನಾನ ಅಂತ ಫಿಕ್ಸ್ ಆಗಿತ್ತಪ್ಪ, ಬ್ರಹ್ಮ ಮುಹೂರ್ತ ಅಂತ ಫಿಕ್ಸ್ ಆಗಿತ್ತು. ಜನ ಎಲ್ಲ ಕೆಲವರೆಲ್ಲರೂ ನದಿ ಪಕ್ಕದಲ್ಲೇ ಬಂದು ಮಲಗಿಬಿಟ್ಟಿದ್ದಾರೆ. ಅಲ್ಲಿ ದೂರ ಹೋಗಿಲ್ಲ, ಅವರ ಮನೆಗಳು, ಗುಡಾರ, ಟೆಂಟು, ಬಿಡಾರ ಅಲ್ಲಿ ಮಲಗಿಲ್ಲ ಅವರು, ನದಿ ಪಕ್ಕನೇ ಬಂದುಬಿಟ್ರು. ಇಲ್ಲೇ ಮಲಗಿಬಿಡೋಣ ನಾವು, ಬೆಳಗ್ಗೆ ಎದ್ದೇಳ್ತಾ ಇದ್ದಂತೆಯೇ ಈ ಬ್ರಹ್ಮ ಮುಹೂರ್ತದಲ್ಲಿ ಸ್ನಾನಕ್ಕೆ ಜಿಗಿದು ಬಿಡೋಣ ಬಂದಿದ್ದರು ಅವರು. ಯಾರೋ ಏನು ಮಾಡಿದ್ರು, ಕಾದು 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 ಸಾಕಾಗಿದ್ರಲ್ಲ, ಮೂರು ಗಂಟೆಗೆ ನಿಗದಿಯಾಗಿತ್ತು, ಎರಡು ಗಂಟೆಗೆ ನುಗ್ಗುಬಿಟ್ರು. ರಶ್ ರಶ್ ಒಬ್ಬರ ಮೇಲೆ ಒಬ್ಬರು ಜಿಗಿದು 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 ನುಗ್ಗುಬಿಟ್ರಲ್ಲ. ನುಗ್ಗಿದಾಗ ಯಾರ್ಯಾರು ಎಲ್ಲೆಲ್ಲ ಕೂತಿದ್ರು, ಎಲ್ಲೆಲ್ಲ ಅಲರ್ಟ್ ಆಗಿದ್ರು, ಮಲಗಿದ್ರು, ಮಕ್ಕಳು, ವೃದ್ಧರು, ಹೆಂಗಸರು, ಮಲಗಿದ್ದವರು, ಕೂತಿದ್ದವರು ಜೀವನದಲ್ಲಿ ಇನ್ಯಾವತ್ತೂ ಏಳಲೇ ಇಲ್ಲ.
ಮೇಲೆ ಎದ್ದೇಳಕ್ಕೆ ಆಗಲ್ಲ ಅವ್ರಿಗೆ. ಹತ್ತು ಕೋಟಿ ಜನ, ನಾಲ್ಕು ಕೋಟಿ ಜನ, ಐದು ಕೋಟಿ ಜನ, ಸಾವಿರಾರು ಜನ ಒಮ್ಮೆಲೆ ನುಗ್ಗಿದಾಗ ಅದನ್ನೇ ಹೇಳೋದು, ಜಗತ್ತಿನಲ್ಲಿ ಮನುಷ್ಯನನ್ನು ಮನುಷ್ಯ ತುಳಿದು ಸಾಯಿಸುವಂಥ ಒಂದು ಉದಾಹರಣೆಗಳು ಬಿಟ್ಟುಬಿಟ್ರೆ ಇನ್ಯಾವುದೇ ಪ್ರಾಣಿ ಸಂಕುಲ, ಅದು ದನ ಆಗಲಿ, ಆನೆ ಆಗಲಿ, ಹುಲಿ, ಸಿಂಹ, ಜಿಂಕೆ ಯಾವುದೇ ಆಗಲಿ, ತನ್ನದೇ ಜಾತಿಯ ತನ್ನದೇ ಜಾತಿ ಪ್ರಾಣಿಯ ಒಂದು ತುಳಿದು ಸಾಯಿಸಿರೋ ಉದಾಹರಣೆ ಇತಿಹಾಸದಲ್ಲಿಲ್ಲ ರೀ. ಇಲ್ಲಿ ಮಾತ್ರ ಈ ಒಂದು ಅಮಾನವೀಯತೆ, ಇಲ್ಲಿ ಮಾತ್ರ ಮನುಷ್ಯರಲ್ಲಿ ಮಾತ್ರ ಕಾಣಿಸುವಂತಹ ವಿಶಿಷ್ಟ ವಿಭಿನ್ನ ಸಂಸ್ಕೃತಿ ಯಾವುದು ಅಂದರೆ ತನ್ನ ಕಡೆಯವ್ರನ್ನೇ ತುಳಿದು ಸಾಯಿಸಿ ದರ್ಶನ ತೊಗೊಂಬಿಡು ದೇವ್ರದ್ದು, ಸ್ವರ್ಗ ಅಲ್ಲಿಂದ ಸಿಕ್ಬಿಡುತ್ತೆ ನಿನಗೆ ಅಂತ. ಯಾರೋ ಕೆಳಗಡೆ ಕೂತಿರ್ತಾರೆ ವೃದ್ಧರು, ಅವ್ರನ್ನ ತುಳಿದು ಸಾವಿರಾರು ಜನ ನುಗ್ಗಿ ತುಳಿದು ಸಾಯಿಸಿ ಆಮೇಲೆ ಗಂಗಾ ನದಿಗೆ ಹೋಗಿ ಬಿದ್ದು ಎದ್ದು ಬಿಟ್ರೆ ಆಗ ಪುಣ್ಯಪ್ರಾಪ್ತಿ ನೋಡಿ. ಇಲ್ಲಿದ್ರಿಲ್ಲ, ಹ್ಞೂ ಗಂಗೆ ಇಲ್ಲ ಅಂದ್ರೆ ಇಲ್ಲಾಂದ್ರೆ ಪುಣ್ಯ ಉಂಟಾ? ಈ ಥರ ಕಥೆಗಳೇನ್ರಿ. ತಿರುಪತಿ ಬಗ್ಗೆನೂ ಇದೇ ಮಾತು ಹೇಳಿದ್ದೆ ನಾನು. ತನ್ನದೇ ಸಮುದಾಯದ ಜನಗಳನ್ನು ತುಳಿದು ಕೊಂದು ಮುಂದಕ್ಕೆ ಹೋಗುವಂಥ ಒಂದು ವಿಶಿಷ್ಟ ವಿಕೃತ ಮನೋವಿಕಾರ ಇದ್ದರೆ ಮನುಷ್ಯನಲ್ಲಿ ಮಾತ್ರ ಅದು. ಆನೆ ಮಾಡಿದ್ಯೇನ್ರಿ ಯಾವತ್ತಾದ್ರೂ ಈ ಕೆಲಸ ನೋಡಿದ್ರೆಲ್ಲಾದರೂ? ಆನೆಗಳು ತುಳಿಬೋದಲ್ಲ ಆನೆನು? ಯಾವುದೋ ಒಂದು ದೊಡ್ಡ ನೀರು ಸಿಕ್ಬಿಡ್ತು, ಕಬ್ಬಿನ ಗದ್ದೆ ಸಿಕ್ಬಿಡ್ತು, ಒಳ್ಳೆ ಆಹಾರ ಸಿಕ್ಬಿಡ್ತು, ತಡಿ ಎಲ್ಲ ಇರೋ ಬರೋ ನನ್ನ ಕುಟುಂಬವನ್ನೆಲ್ಲ ತುಳಿದು ಸಾಯಿಸಿ ನಾನೊಬ್ಬನೇ ಹೋಗಿ ತಿನ್ನೋಣ ಮಾಡಿದ್ಯಾ? ಇಲ್ಲ ಅಲ್ಲ. ಇಲ್ಲಿ ಮಾತ್ರ ನೋಡಿ ಅದು. ಯಾರು ಏನು ಅರ್ಜೆಂಟ್ ಏನಿದೆ ರೀ? ಒಂದು ಮಾತಿದೆ, ಆಕಾಶ ನೋಡೋಕ್ಕೆ ನೂಕು ನುಗ್ಲ ಅಂತ. ಆಕಾಶ ನೋಡುವುದಕ್ಕೆ ನೂಕು ನುಗ್ಗಲೇ. ಆಕಾಶ ಎಲ್ರಿಗೂ ಕಾಣಿಸುತ್ತೆ ರೀ, ಗಂಗೆ ಎಲ್ರಿಗೂ ಗಂಗೆ ಇದೆ ಅಲ್ಲಿ, ಪುಣ್ಯಸ್ನಾನ ಎಲ್ರಿಗೂ ಪುಣ್ಯಸ್ನಾನವೇ. ಈ ಅರ್ಜೆನ್ಸಿ ಯಾಕೆ? ಈ ಅರ್ಜೆನ್ಸಿ ಯಾಕೆ ಹೇಳಿ? ತಿರುಪತಿ ಕೌಂಟ್ರಲ್ಲಿ ಒಬ್ಬ ಮನುಷ್ಯ ಕೌಂಟ್ರಲ್ಲಿ ಟಿಕೆಟ್ ಕೊಡಬೇಕಾಗಿದ್ದಂಥ ವ್ಯಕ್ತಿ, ಆತನ ಪ್ರಜ್ಞೆ ತಪ್ಪಿತು ಅಂಥೇಳಿ ಆತನ ಆಸ್ಪತ್ರೆ ಕರೆಯೋಣ ಅಂಥೇಳಿ ಆ ಗೇಟ್ ತೆಗೆದ್ರೆ, ಓ ಟಿಕೆಟ್ ಕೊಡೋಕ್ಕೆ ಗೇಟ್ ತೆಗೆದು ಬಿಟ್ಟಿದ್ದಾರೆ ಅಂತ ನುಗ್ಗಿ ಐದಾರು ಜನ ಸಾಯಿಸ್ಬಿಟ್ರಲ್ಲಿ. ಇಲ್ಲಿ ನೋಡಿ ಮೂವತ್ತು ಜನ, ನಮ್ಮ ರಾಜ್ಯದವರೇ ನಾಲ್ಕು ಜನ, ಏನಾಗಿದೆ ಗೊತ್ತಿಲ್ಲ. ಇದೆಲ್ಲ ಆದಮೇಲೆ ಇದೀಗ ವಿ ವಿ ಐ ಪಿ pass ಸಂಸ್ಕೃತಿಗೆ ಬ್ರೇಕ್. ಯಾವುದೇ ವಾಹನಕ್ಕಾಗಲಿ ಜನರಿಗಾಗಲಿ V V I P pass ಇಲ್ಲ ಅಲ್ಲಿ. ಜನದಟ್ಟಣೆ ನಿಯಂತ್ರಣಕ್ಕೋಸ್ಕರವಾಗಿ ಏಕಮುಖ ಸಂಚಾರವನ್ನು ವ್ಯವಸ್ಥೆ ಮಾಡಲಾಗಿದೆ ಅಲ್ಲಿ. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಅರ್ಧ ಕುಂಭ ಯಶಸ್ಸಿಗೆ ಶ್ರಮಿಸಿದಂಥ ಅಧಿಕಾರಿಗಳನ್ನು ಈಗ ನೇಮಕ ಮಾಡ್ತಾ ಇದ್ದಾರೆ. ಕುಂಭಮೇಳ ನಿರ್ವಹಣೆಯಲ್ಲಿ ಯು ಪಿ ಸರ್ಕಾರ ವಿಫಲವಾಗಿದೆ ಅಂತ ಇನ್ನೊಂದು ಕಡೆ ಆರೋಪ ಕೇಳಿ ಬಂದಿದೆ. ಸುಪ್ರೀಂ ಕೋರ್ಟ್ಗೆ ಪಿ I L ಅನ್ನು ವಕೀಲರೊಬ್ಬರು ಸಲ್ಲಿಸಿದ್ದಾರೆ. ವಿಶಾಲ್ ತಿವಾರಿ ಅಂತ ಅವರ ಹೆಸರು. ತುರ್ತು ವಿಚಾರಣೆಗಾಗಿ ಮುಖ್ಯ ನ್ಯಾಯಮೂರ್ತಿಗಳ ಪೀಠಕ್ಕೆ ಮನವಿಯನ್ನು ಮಾಡಿದ್ದಾರೆ. ಸುರಕ್ಷತೆಗಾಗಿ ಎಲ್ಲ ರಾಜ್ಯಗಳು ಕೂಡ ಸಾಮೂಹಿಕವಾಗಿ ಕೆಲಸ ಮಾಡಬೇಕು. ಪ್ರಯಾಗ್ರಾಜ್ನಲ್ಲಿ ನೆರವು ಕೇಂದ್ರವನ್ನು ಸ್ಥಾಪಿಸಿ ಸೂಕ್ತ ಮಾರ್ಗದರ್ಶನ ಕೊಡಬೇಕು. ವಿವಿಧ ಭಾಷೆಗಳಲ್ಲಿ ಮಾಹಿತಿ ಕೊಡುವ ಪ್ರಕಟಣೆ ಹಾಗೂ ಫಲಕವನ್ನು ಹಾಕಬೇಕು. ಈ ಬಗ್ಗೆ ಸರ್ಕಾರಗಳಿಗೆ ನಿರ್ದೇಶನ ಕೊಡಬೇಕು ಅಂತ ಹೇಳಿ ವಿಶಾಲ್ ತಿವಾರಿ ಕೋರಿದ್ದಾರೆ. ವಿ ಐ ಪಿ ಸಂಚಾರ ಸಾಮಾನ್ಯ ಭಕ್ತರ ಸುರಕ್ಷತೆಗೆ ಯಾವುದೇ ಕಾರಣಕ್ಕೂ ಅಡ್ಡಿಯಾಗಬಾರದು. ಭಕ್ತರ ಆಗಮನ ನಿರ್ಗಮನಕ್ಕೆ ಗರಿಷ್ಠ ಸ್ಥಳಾವಕಾಶ ಒದಗಿಸಬೇಕು ಅಂಥೇಳಿ public interest litigation P I L ಇದರಲ್ಲಿ ಕೋರಿದ್ದಾರೆ ವಕೀಲ ವಿಶಾಲ್ ತಿವಾರಿ.